ಆ ಮನೇನ ಎದ್ವಾ ತದ್ವಾ ಇನ್ನೊಬ್ಳಿಗೆ ಕೊಡ್ತಾರೆ ಅನ್ನೋ ಲೆಕ್ಕ ಹಾಕ್ಕೊಂಡು ಇವಳು ಇವಳಿಗೆ ಕೊಲೆ ಮಾಡಿದ್ದಾಳೆ.
ಯಾರು ಕೊಲೆ ಮಾಡಿರೋದು?
ಹಿಂಗೆ ಮಗಳು ಸುಚಿತ್ರ, ಅವ್ರ ಅಮ್ಮನ್ನ,
ಏನು ಹೆಸರು? ಯಾರನ್ನ ಕೊಲೆ ಮಾಡಿರೋದು? ಏನು ಹೆಸರು ಅವ್ರದ್ದು?
ಯಾರ್ದೋ ಪುಷ್ಪಮ್ಮನ್ನ,
ಪುಷ್ಪಮ್ಮನ್ನ.
ಪುಟ್ಸ್ವಾಮಿ ಪುಟ್ಟ
ಹಾಂ.
ಪುಷ್ಪಮ್ಮ, ಪುಷ್ಪಲತಾ.
ಪುಷ್ಪಲತಾ. ಹಾಂ, ಪುಷ್ಪಮ್ಮ.
ಹಂಗಾಗಿ ತಾಂಬಂದು ನಾವು ರಾತ್ರಿ ಅಲ್ಲಿ ಬಂಡೆ ಬಡದಾಗ ಹಂಗಾದ್ಮೇಲೆ ನಮ್ಗೆ ಹೇಳಿದ್ದು ಹಾರ್ಟ್ ಅಟ್ಯಾಕ್ ಆಗೈತಿ ಅಂತ.
ಹ್ಞೂ.
ಹಾರ್ಟ್ ಅಟ್ಯಾಕ್ ಆಗೈತಿ ಅಂತ ಕರ್ ಕರ್ಕೊಂಬಂದಾಗ ನಮ್ಮಲ್ಲಿ ಕರೆಂಟ್ ಇರಲಿಲ್ಲ.
ಎಷ್ಟು ಗಂಟೆಲಿ?
ಇಲ್ಲಿ ಕರೆಂಟ್ ಒಂದೇ ಸಮಯ ಮೂರು ಗಂಟೆಗೆ ಮಧ್ಯರಾತ್ರಿ ಮೂರು ಗಂಟೆ ಕರೆಂಟ್ ಇರಲಿಲ್ಲ.
ಮಧ್ಯರಾತ್ರಿಯಾ? ಹಾಂ.
ಆಗ ನೋಡುವಾಗೆ ಏನೂ ಕಾಣಲಿಲ್ಲ. ಆಂಬುಲೆನ್ಸ್ನಾಗ ಇಳಿಸೋದಕ್ಕೆ ಮುಂಚೆನೇ ಪುಷ್ಪಮ್ಮನ ತಮ್ಮಗೆ ಫೋನ್ ಮಾಡಿದೆ ತವ್ರ ಮನೆಯವ್ರಿಗೆ.
ಈ ಕಡೆ ಬಾ, ಹಿಂದೆ ಬಾ. ಹ್ಞೂ
ಅವ್ನು ಬೆಳಗ್ಗೆ ಬರ್ತೀನಿ ಮಮ್ಮ ಇಳಿಸ್ಕೊಳ್ರಿ ಅಂದರೆ ಇಳಿಸಿದ್ದೆ.
ಹ್ಞೂ
ಬಂದ ಕಂಪ್ಲೇಂಟ್ ಕೊಟ್ಟ, ಕಾನೂನು ರೀತಿ ಹೋಗೈತೆ.
ಹ್ಞೂ. ಏನು ರೀಸನ್, ಏನಕ್ಕೆ ಮಾಡಿರೋದಂತೆ, ಏನು ಕಾರಣ?
ಯಾರು ನೀನೇ ಕೇಳ್ಬೇಕು ಹೋಗಿ.
ಹ್ಞೂ. ಅಲ್ಲ, ಏನು ಜಾಗದ ವಿಚಾರನ ಏನು?
ಏನು ವಿಚಾರಕ್ಕೆ ಮಾಡಿಳೋ ನನಗೇನು ಗೊತ್ತು?
ಹ್ಞೂ. ಅವ್ರಪ್ಪ ಪುಷ್ಪಲತನೇ ಅವ್ರ ಗಂಡನ ಕೊಲೆ ಮಾಡಿದ್ರು ಅಂತೇನೋ ಇದು ಮಾಡಿದ್ರಂತೆ, ಹೌದಾ?
ಮನೆ ಮನೆ
ಯಾವುದು ಇಲ್ಲ, ಸುಳ್ಳು ಸುಳ್ಳು ಅವೆಲ್ಲ.
ಹ್ಞೂ.
ಅದಂಗೆ ಅಣ್ಣಂಗೆ ಕೊಲೆ ಮಾಡಿಬಿಡ್ತಾರೆ.
ಇವಳು ಹೆಂಗ ಇದು ಉಸಿರು ಕಟ್
ಏನೋ ಜ್ಯೋತಿಷಿ ಹೇಳಿದ್ನಂತೆ.
ಜ್ಯೋತಿಷಿನಾಗ ಅವನ್ನ ಹಿಡ್ಕೊಂಬರೋಗಪ್ಪ ಹೋಗಿ ಹಿಡ್ಕೊಬರೋವು.
ಹ್ಞೂ ಹ್ಞೂ ಹ್ಞೂ
ಕುಡ್ಸ ಇದು ಏನು ಮುಖ ಮುಚ್ಚಿರೋದ, ಮೂಗು ಮುಚ್ಚಿರ್ತಾರ, ಹೆಂಗ್ ಉಸಿರು ಕಟ್ಸಿ ಸಾಯಿಸಿರೋದ ಹೆಂಗೆ?
ಸ್ವಾಮಿ, ಅದು ಹೆಂಗೆ ಸಾಯ್ತರು ನಾನು ಕಣ್ಣಾಗ ನೋಡೀನಿ ಅಂದ್ರಿ.
ಅಲ್ಲ, ಹೆಂಗೆ ಹೇಳ್ತಾ ಇದಾರೆ? ಹಾ.
ಅವ್ರು ಹೇಳೋದು ಬೇಡ, ಅಲ್ಲಿ ಪೊಲೀಸ್ನವ್ರಿಗೆ ಏನು ಹೇಳೋಳು ನನಗೆ ಗೊತ್ತಿಲ್ಲ.
ಹ್ಞೂ
ನೀವೇನು ತಿಳ್ಕೊಂಬಂದ್ರೆ ನನಗೂ ಹೇಳ್ರಿ.
ಹ್ಞೂ.
ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ. ನಾನು ಇಲ್ಲದಲ್ಲೆಲ್ಲ ತೋಡ್ ಸಿಗಾಕೊಂಡ್ಲ ರೇ ಸ್ವಾಮಿ.
ಅಲ್ಲ, ಇವತ್ತು ಏನು ಪೂ ಕಾರ್ಯ ಮಾಡ್ತಾ ಇದ್ರಾ?
ನಾನು ಹೇಳಿದ್ಕೆ ಒಂದು ಒಂದು ನಾನು ಹೇಳಿದ್ಕೆ ಒಂದು ಕೇಳು, ನನಗೇನು ಗೊತ್ತಿಲ್ಲ.
ಹಾಂ
ಅವಳು ಫೋನ್ ಮಾಡಿ ಹೇಳಿಳು, ಹೆಣ ತಗೊಂಬಂದು ಇಳಿಸ್ಕೊಂಡೆ ಬೆಳಗ್ಗೆ ಕಾನೂನಿಗೆ ಒಪ್ಪಿಸ್ದೆ.
ಹಾಂ. ಹ್ಞೂ.
ಮುಂದ್ಕಿಂದ ಏನೂ ಇಲ್ಲ.
ಎಲ್ಲ ಇವತ್ತು ಕ ಏನು ಕಾರ್ಯ ಮಾಡ್ತಾ ಇದ್ರಾ?
ಯಾರು ಕಾರ್ಯ ಹಂಗಾರಿ ಮಾಡ್ತೀವಿ?
ಕಾರ್ಯ ಮಾಡ್ತಾ ಇದ್ರಾ ಇವತ್ತು?
ಇನ್ನು ಕಾನೂನಿಗೆ ಒಪ್ಪಿಸಿದ ಮೇಲೆ ಕಾನೂನು ಏನು ಮಾಡ್ತೈತೆ ತಿಳ್ಕೊಂಡು ಮಾಡ್ಬೇಕು ತಾನೆ.
ಅಲ್ಲ,
ಪೋಸ್ಟ್ ಮಾರ್ಟಮ್ ಆದಮೇಲೆ ಕೊಟ್ಟರೆ ತಾಮನ್ ಉಣ್ಕೊಳಣ ಬಿಡೋಣ, ಇಲ್ಲ ಅಷ್ಟೊತ್ತಿಗೆ ಅವ್ರು ತೋರ್ಮೇಲೆ ನಾವೇ ಉಣ್ಕೊಂತೀವಿ ಹೋಗ್ರಪ್ಪ ಸಂತೋಷ ಅಂದೆ.
ಹೌದು.
ನಿಮ್ಗೆ ಹೆಂಗ್ ಡೌಟ್ ಬಂತು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಂತ ಯಾಕೆ ಡೌಟ್ ಬಂತು ನಿಮ್ಗೆ?
ಯಾರಿಗೆ ಏ ಕಂಪ್ಲೇಂಟ್ ಕೊಡ್ಬೇಕು ಅಂತ ಡೌಟ್ ಬರ್ಬೇಕಾದ್ರೆ ಬೆಳಗ್ಗೆ ಸಂಘದವ್ರು ಬಂದ್ರಲ್ಲಿ ಎಂಟು ಗಂಟೆಗೆ ನಾನು ಎದ್ದೇಳ್ಬೇಕಾಲೇನೆ.
ಹಾ
ಹ್ಞೂ ಹ್ಞೂ.
ನನಗೆ ಹುಷಾರಿಲ್ಲ, ಕಿಡ್ನಿ ಪಡ್ನಿ ಎಲ್ಲ ಲ್ಯಾಬ್ಸ್ ನನಗೆ.
ಹಾಂ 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 ಹಾಂ.
ನಾನು ಎಂಟೂವರೆ ಒಂಬತ್ತು ಗಂಟೆ ಆದ್ರೂ ಬಿ ಚೆನ್ನಾಗಿ ಬಿಸಿಲು ಬರೋರ್ಗೆ ಎದ್ದೇಳಲ್ಲ.
ಹ್ಞೂ
ಅಷ್ಟೊತ್ತಿಗೆ ಇವರೆಲ್ಲ ಆಟ ಮಾಡ್ಕೊಂಡು ಓಡ್ ಬಂದರು.
ಹ್ಞೂ ಹ್ಞೂ
ಓಡ್ ಬಂದು ಮನೆ ಮುಂದೆ ಗಲಾಟೆ ಆಗ್ತಿತ್ತು. ಒಳಗಿಂದ ಎದ್ದೀಸಿ ಬಂದೆ, ತಿನ್ಕೊಬಿಟ್ಟೇನೆ.
ಹ್ಞೂ
ಯಾರೋ ಹೋಗಿತ್ತಿದ್ರು, ಇವಳು ಅವ್ರ ಮೇಲೆ ಹೋಗ್ತಿದ್ಲು.
ಹ್ಞೂ ಹ್ಞೂ
ಆವಾಗ ಗೊತ್ತಾಯಿತು. ತಕ್ಷಣ ಇನ್ನೊಂದು ಸಾರಿ ಅವಳು ತಮ್ಮಗೆ ಫೋನ್ ಮಾಡಿ ಕರ್ಸ್ಕೊಂಡು, ಹಾಂ ತಮ್ಮನ ಕರ್ಸ್ಕೊಂಡು,
ಏ ಅಮ್ಮನ್ ತಿಂದ್ಬಿಟ್ಟಿ ಆ ಮುಂಡೆ ಅಂತ ಹೇಳಿದ್ರು ಇವರು.
ಹ್ಞೂ.
ನೋಡಪ್ಪ ನಿನ್ನಿಷ್ಟ, ಈಗ ನಾವಾಗ ನಾವು ಬೇಡಪ್ಪ ಅಂತ ಹೇಳೋಕೆ ಹೋಗಲ್ಲ, ಕೊಡಪ್ಪ ಅಂತ ಹೇಳೋಕೆ, ನೀನು ಹೆಂಗೆ ಬೇಕೋ ಹಂಗೆ ಮಾಡ್ಕ ಅಂದೆ. ಇಲ್ಲ ಬಿಡು ಮಮ್ಮ ಕಂಪ್ಲೇಂಟ್ ಮಾಡ್ತೀನಿ ಅಂದರು. ಹೋದರು, ಕಂಪ್ಲೇಂಟ್ ಮಾಡ್ಕೊಂಡ್ರು.
ಸರ್, ಈಗ ಏನಾಯಿತು ಸರ್? ನಿಮ್ಗೆ ಮಾಹಿತಿ ಎಷ್ಟು ಗಂಟೆಗೆ ಬಂತು, ಏನಂತ ಬಂದಿತ್ತು ಸರ್ ನಿನ್ನೆ ರಾತ್ರಿ?
ಸೊ ಬೆಳಗಿನ ಜಾವ ಐದೂವರೆ ನನಗೆ ಗೊತ್ತಾದ ವಿಷಯ. ನಮ್ಮ ಚಿಕ್ಕಮ್ಮವ್ರವರು ತೀರೋಗಿದ್ದಾರೆ ಅಂತ ಅಂದರು.
ಏನು ಹೆಸರು ಅವ್ರದ್ದು?
ಒಂದು ಪುಷ್ಪಲತಾ ಅಂತ.
ಹಾಂ.
ಒಂದು ಗಂಟೆಗೇನೋ ಎದೆನೋವು ಅಂತ ಆಟ ಎದೆನೋವು ಅಂತ ಅಂದ್ರಂತೆ ಫಸ್ಟು.
ಹ್ಞೂ
ಇವರು ಆಗ ಈಗ ಆಂಬುಲೆನ್ಸ್ ಫೋನ್ ಮಾಡಿ ತಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂದ್ರೊಳಗೆ ಆಂಬುಲೆನ್ಸ್ನವ್ರು ಬಂದು ಅವರು ಹೇಳಿದ್ರಂತೆ ಜೀವ ಹೋಗಿದೆ ಅಂತ ಅವ್ರು ಹೇಳಿದ್ರಂತೆ. ಹಾರ್ಟ್ ಅಟ್ಯಾಕ್ ಆಗಿದೆ ಅದು ಅಂತೇಳಿ ಇವ್ರಿಗೆ ಫೋನ್ ಮಾಡಿದಾಗ ನಮ್ಮ ದೊಡ್ಡಪ್ಪ ಅವರು, ಇಲ್ಲೆಲ್ಲ ಅವರೇ ಸ್ವಲ್ಪ ದೊಡ್ಡವರು, ನಮ್ಮ ದೊಡ್ಡಪ್ಪ ಅವ್ರು ಇದಾದಾಗ ಅವ್ರು ಕರ್ಕೊಂಬಂದು ಇಲ್ಲಿಗೆ ಕರ್ಕೊಂಬಂದಿದ್ದಾರೆ. ಏನಕ್ಕೆ ಇಲ್ಲಿ ತೊಗೊಂಬಂದಿದ್ದಾರೆ, ಅವ್ರ ಯಜಮಾನರು ಇಲ್ಲೇ ನಮ್ಮ ಇದರಲ್ಲೇ ಮಣ್ಣು ಮಾಡಿದ್ದಾರೆ. ಅವ್ರ ಜಮೀನಿಲ್ಲ, ಆ ಕಾರಣದಿಂದ ಇಲ್ಲಿ ಜಮೀನು ಇದು ಮಾಡಿದ್ದಾರೆ.
ಓಕೆ
ಅವ್ರ ಪಕ್ಕನೇ ಆ ಕಾರಣ ಅನ್ನೋ ಇದಕ್ಕೆ ಕಾರಣಕ್ಕೆ ತೊಗೊಂಬಂದಿದ್ದಾರೆ.
ಓಕೆ. ಇವತ್ತು ಕಾರ್ಯ ಮಾಡಕ್ಕೆ ಅಂತಾನೆ ತಗೊಂಬಂದಿದ್ದು.
ಹೌದೌದು, ಕಾರ್ಯ ಮಾಡೋಣ ಅಂತಂದಿದ್ದಾರೆ.
ಹಾಂ ಹಾಂ ಓಕೆ.
ನಾವು ಸಹ ಸಹ ಸಹಜ ಸಾವು ಅಂತ ತಿಳ್ಕೊಂಡು ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಬಿಟ್ಟಿದ್ವಿ.
ಓಕೆ.
ಆಮೇಲೆ ಅವರು ಸ್ವಲ್ಪ ಸಂಘದಲ್ಲಿ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಒಳ್ಳೊಳ್ಳೆ ಇದಿದೆ ಪುಷ್ಪಲತಾ ಅವರು.
ಯಾರು? ಹಾಂ
ಮನೆ ಸುತ್ತಮುತ್ತ ಒಳ್ಳೊಳ್ಳೆ ಒಳ್ಳೆ ಇದಿದೆ ಅವ್ರಿಗೆ, ಒಳ್ಳೆ ಇದರಿಂದ ಒಳ್ಳೆ ಮ ಜನ ಇದು ಇದು ಪರಿಚಯ ಇರೋದ್ರಿಂದ ಅಕ್ಕಪಕ್ಕದವರೆಲ್ಲ ಬಂದು ಈ ಥರ ಗಲಾಟೆ ಆಗ್ತಿತ್ತು, ಈ ಥರ ಇದೆಲ್ಲ ಆಗ್ತಿತ್ತಲ್ಲ, ನಮಗೆ ಆ ವಿಚಾರ ಗೊತ್ತಿಲ್ಲ.
ಹಾಂ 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 ಏನಾಗ್ತಿತ್ತಂತೆ?
ಅವ್ರು ಈ ಥರ ಎಲ್ಲ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಗಲಾಟೆ ಎಲ್ಲ ಆಗುವಂತೆ ಎರಡು ಮೂರು ದಿವಸದಿಂದ ಸ್ವಲ್ಪ ಕಿರಿ ಹಾಂ ಕಿರಿಕಿರಿ ಗಲಾಟೆ ಎಲ್ಲ ಆಗುವಂತೆ, ಈ ಥರ ಆಯಿತು ಆ ಥರ ಆಯಿತು ಅಂತೆಲ್ಲ ಬಂದು ಅವ್ರ ರಿಲೇಷನ್ಗಳು ಪುಷ್ಪಲತರೆಲ್ಲ ಅವ್ರ ಸ್ವಂತ ತಮ್ಮ ಅವರೆಲ್ಲ ಬಂದು ಅವರೆಲ್ಲ ಫೋನ್ ಮಾಡಿದ್ರು ಮುಂಚೆ ಎಲ್ಲ, ಈ ಥರ ಎಲ್ಲ ಇದು ಮಾಡ್ತಾರೆ ಏನೋ ಕಿರುಕುಳ ಎಲ್ಲ ಹಿಂಗೆ ನಡೆಯುತ್ತೆ ಅನ್ನೋ ಮನೇಲೆಲ್ಲ ವಿಚಾರ ಗೊತ್ತೇನೋ, ನಮಗೆಲ್ಲ ಅವೆಲ್ಲ ಹೇಳಿಲ್ಲ.
ಎಲ್ಲಿ ಅವ್ರ ಮನೆಯಲ್ಲ? ಓಕೆ. ಹಾಂ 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 ಓಕೆ.
ಈ ಥರ ಎಲ್ಲ ವಿಚಾರ ಬಂದಾಗ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಗಲಾಟೆನೇ ಆಯಿತು.
ಹ್ಞೂ
ಆವಾಗ ಬೇಡ, ಪೊಲೀಸ್ ಪೊಲೀಸ್ನವ್ರು ಬರಲಿ, ವಿಚಾರಣೆ ಆಗಲಿ, ಆಮೇಲೆ ಅದನ್ನ ಮುಂದೆ ಕಾರಣ ಮಾಡೋಣ ಅಂತೇಳಿ ಹನ್ನೆರಡು ಗಂಟೆ ಮೇಲೆ ಪೊಲೀಸ್ನವ್ರಿಗೆ ಮಾಹಿತಿ ಕೊಟ್ಟಿದ್ದಾಯಿತು.
ಹ್ಞೂ ಹ್ಞೂ Okay okay okay.
ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅವರು
ಹ್ಞೂ ಪುಷ್ಪಲತಾ ಅವ್ರ ಮನೆ ಎಲ್ಲಿತ್ತು? ಏನು ಕೆಲಸ ಮಾಡ್ತಾಯಿದ್ರು?
ಬಂಡೆಪಾಳ್ಯದಲ್ಲಿ
ಹಾಂ.
ಏರಿಯಾ ಬಂದು ಶ್ರೀನಗರ ಸೆವೆನ್ ಕ್ರಾಸ್ ಬಟ್ಟೆ ಹೊಲಿತಿದ್ರು.
ಏನು ಕೆಲಸ ಮಾಡ್ತಾಯಿದ್ರು ಅವರು ಪುಷ್ಪ?
ಅವ್ರ ಯಜಮಾನ್ರು ಆಟೋ ಓಡಿಸ್ತಾರೆ, ಅವ್ರ ಆಟೋ ಬಾಬಣ್ಣ ಅಂತಲೇ.
ಓಕೆ ಓಕೆ. ಅವರು ಅವ್ರ ಹಸ್ಬೆಂಡ್ ಏನು ಎಕ್ಸ್ಪೈರ್ ಆಗಿ ಯಾವಾಗ ಆಯಿತು? ಏನು ಯಾವಾಗ ಎಕ್ಸ್ಪೈರ್ ಆಗಿ?
ಅವರು ಅನಾರೋಗ್ಯ ಕಾರಣ ಒಂದು ಒಂದು ಹತ್ತು ಒಂದು ಹತ್ತು ದಿವಸ ಹಾಸ್ಪಿಟ್ಲಲ್ಲಿ ಇದ್ದರು.
ಹಾಂ
ವಿನಾಯಕ ಒಳ್ಳೊಳ್ಳೆ ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವರು, ಮಗಳೊಳ್ಳೆಯ ಉಳಿ ಮೆದುಳಿನ ಮೆದುಳಿಗಿನ ಸ್ಟ್ರೋಕ್ ಹೊಡೆದು ಇದಾಗಿತ್ತಂತೆ.
ಹಾಂ ಓಕೆ ಓಕೆ. ನಿಮ್ಗೆ ಏನಾಗಬೇಕಾಗಿತ್ತು ಅಂತೇಳಿ?
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಮ್ಮ
ಚಿಕ್ಕಪ್ಪ ಚಿಕ್ಕಮ್ಮನ ಅಂದರೆ ಏನು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಅವ್ರದ್ದು?
ನಾವೆಲ್ಲ ಚಿಕ್ಕ ಹುಡುಗ, ಲವ್ ಮ್ಯಾರೇಜ್ ಅಂತ ಅವ್ರದ್ದು. ನಾವೆಲ್ಲ ಸ್ವಲ್ಪ ಚಿಕ್ಕವರು, ನಾವೆಲ್ಲ ಅಷ್ಟು ಬುದ್ಧಿ ಕಡಿಮೆ.
ಹಾಂ. ಇವ್ರ ಮಗಳು ಇವಾಗ ಅಲ್ಲಿಗೆ ಯಾರು ಆರೋಪ ಬಂದಿದ್ದಲ್ಲ, ಅವ್ರೇನು ಕೆಲಸ ಮಾಡ್ತಾಯಿದ್ರು? ಏ
ಅವರು ಒಟ್ಟು ಮನೇಲೇ ಇದ್ದರು.
ಓಕೆ. ಎಷ್ಟು ಜನ ಮಕ್ಕಳು ಪುಷ್ಪಲತಾ ಅವ್ರಿಗೆ?
ಇಬ್ಬರು ಮಕ್ಕಳು, ನಾನು ಒಬ್ಬರನ್ನೇ ನೋಡಿರೋದು.
ಹಾಂ
ಒಬ್ಬರು ಚಿಕ್ಕ ಸ್ವಲ್ಪ ಏಜಲ್ಲೇ ಹದಿನೇಳು ಹದಿನೆಂಟು ಇದರಲ್ಲೇ ಮನೆ ಬಿಟ್ಟು ಹೋಗ್ಬಿಟ್ರಂತೆ.
ಹಾಂ ಓಕೆ
ಅವ್ರು ನನ್ನ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅವ್ರ ಬಗ್ಗೆ.
ಓಕೆ. ಈಗ ಯಾರು ಬಂದಿದ್ರಲ್ಲ, ಯಾರು ಅವರು ಇವಾಗ ಇದ್ದಿದ್ದು ಮಗಳು?
ಎರಡನೇ ಅವ್ರು ಚಿ ಚಿಕ್ಕವರು ಸುಚಿತ್ರಾ ಅಂತ.
ಏನು ಹೆಸರು ಅವ್ರದ್ದು? ಸುಚಿತ್ರಾ ಅಂತನಾ? ಅವ್ರಿಗೆ ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗಿದೆ, ಎರಡನೇ ಮದುವೆ ಇದು, ಎರಡನೇ ಮದುವೆ.
ಓಕೆ. ಹ್ಞೂ. ಏನು ಇವಾಗ ಅವರೇ ಮರ್ಡರ್ ಮಾಡಿದ್ದಾರೆ ಅಂತೇಳಿ ವಿಚಾರ ಬಂದಿದೆ.
ಆ ಥರ ಮಾಹಿತಿ ಇದೆ, ಸ್ಪಷ್ಟವಾಗಿ ನನಗೂ ಗೊತ್ತಿಲ್ಲ, ವಿಚಾರಣೆ ಮೇಲೆ ಗೊತ್ತಾಗುತ್ತೆ.
ಹಾಂ. ಓಕೆ. ನೀವು ಏನು ಅವರೆಲ್ಲ ಕಾಂಟ್ಯಾಕ್ಟಲ್ಲಿದ್ದರೆ ಅವಾಗ ಅವಾಗ ಬಂದು ಹೋಗೋರಾ ಏನು?
ಫಂಕ್ಷನ್ಸ್ ಏನಾರು ಫಂಕ್ಷನ್ಸ್ಗಳಾದ್ರು ಬರೋರು ಅಷ್ಟೇ, ಪದೇ ಪದೇ ಏನು ಬರ್ತಿರ್ಲಿಲ್ಲ.
ಓಕೆ
ಏನಾರು ಅವ್ರ ಫಂಕ್ಷನ್ ಆದ್ರೆ ನಮಗೆ ಇನ್ವೈಟ್ ಮಾಡೋರು, ನಾವೇನಾರು ಫಂಕ್ಷನ್ ಅವ್ರನ್ನ ಇನ್ವೈಟ್ ಮಾಡೋರು, ಬರೋರು ಹೋಗೋರು, ಎಲ್ಲರೂ ಜೊತೆಲೇ ಬರೋರು. ಅಮ್ಮ ಮಗಳು ಅಳಿಯ ಎಲ್ಲ ಜೊತೆ, ಮಕ್ಕಳು ಎಲ್ಲ ಜೊತೆಲೇ ಬರೋರು.
ಓಕೆ. ಸುಚಿತ್ರಾ ಅವರು ಪುಷ್ಪಲತಾ ಅವ್ರ ಜೊತೆ ಯಾವಾಗ ಲಾಸ್ಟ್ ನೀವು ಮಾತಾಡಿದ್ದು ಅಂತೇಳಿ?
ಲಾಸ್ಟ್ ಮಾತಾಡಿದ್ದು ಒಂದು ಎರಡು ತಿಂಗಳಾಯ್ತು ಸರ್. ಆಗಲೇ ಯಾವುದೋ ಒಂದು ಫಂಕ್ಷನ್ನಿಗೆ ಬಂದಿದ್ದರು, ಆಗ ಆಗ ಮಾ ಮೀಟ್ ಆಗಿದ್ವಿ.
ಹಾಂ. ಬಟ್ ಏನು ಗಲಾಟೆ ಏನಾದ್ರು?
ಹಾಂ ಸರ್, ಇದು ನಮ್ಮದು ಚಿಕ್ಕಪ್ಪ ಅವ್ರದ್ದು ವರ್ಷ ಕಾರ್ಯ ಆಯಿತು, ಅಲ್ಲಿ ಮೀಟ್ ಆಗಿದ್ವಿ. ಕಡೆಯದು ಅದೇ ಕಡೆಯದಾಗಿ ಜನವರಿ ಎಂಟನೇ ತಾರೀಕು ವರ್ಷ, ಹಾಂ ಕರೆಕ್ಟಾಗಿ ವರ್ಷದ ತಿಥಿ ಅದು ಅವ್ರ ಮನೇಲೇ ಮಾಡಿದರು.
ಓಕೆ. ಯಾವತ್ತಾಗಿದೆ? ಜನ್ವರಿಲಾ? ಲಾಸ್ಟ್ ಮಂತು. ಹಾಂ. ಓಕೆ. ಏನು ಏನು ಅಮ್ಮ ಮಗಳ ಬಗ್ಗೆ ಮಧ್ಯೆ ಗಲಾಟೆ ಅಂತೇಳಿ ನಿಮ್ಗೆ ಯಾವತ್ತಾದ್ರು ಬಂದಿತ್ತು?
ಅದು ಹೂವಪ್ಪ, ಅದು ನನಗೆ ಮಾಹಿತಿ ಗೊತ್ತಿಲ್ಲ ಸರ್ ಅಷ್ಟು.
ಡಿಸೆಂಬರ್ ಒಂದನೇ ತಾರೀಕು
ಓಕೆ.
ಓಕೆ ಓಕೆ ಈಗೇನೋ ಅವರು ಮಗಳಿಗೇನೋ ಕೊಲೆ ಮಾಡಿದಾರಂತೆ.
ಈ ಸುತ್ತಮುತ್ತ ಇರೋ ವಿಚಾರಣೆಯಿಂದ ಗೊ ಗೊತ್ತಾಗ್ತಿದೆ ನಮಗೆ, ಹೌದು ಈ ಥರ
ನಿಮ್ಮ ತಂದೆ ಸಾವಿಗೆ ಅವ್ರ ತಾಯಿನೇ ಕಾರಣ ಅಂತೇಳಿ ಇದು ಮಾಡಿದ್ದಾರೆ ಅಂತೇಳಿ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ?
ಸರ್. ಆ ವಿಚಾರವಾಗಿ ಅವರು ಮನಸ್ಸು ಕೆಡಿಸ್ಕೊಂಡು ಈ ಥರ ಮಾಡಿದ್ದಾರೆ ಅಂತ ಮಾಹಿತಿ ಈಗ ಬೆಳಕು ಈಗ ಗೊತ್ತಾಗಿರೋದು.
ಹಾಂ,
ಅದು ಎಷ್ಟು ಸತ್ಯ ಎಷ್ಟು ಸತ್ಯ ನಿಜ ಸುಳ್ಳು ಅಂತ ಗೊತ್ತಿಲ್ಲ.
ಓಕೆ. ಬಟ್ ವಿಚಾರ ಹ್ಞೂ ಹ್ಞೂ ಹೇಳಿ ಹೇಳಿ ಹೇಳಿ.
ಅವರು ಯಾರೋ
ಹೇಯ್ ಮುಚ್ಚು ಬಾಯ್.
ಯಾರೋ ಅದೇ ಎಲ್ಲೋ ಶಾಸ್ತ್ರ ಕೇಳೋದಕ್ಕೆ ಆ ಥರ ಈ ಥರ ಅದು ಒಂದು ಕಡೆ ಅಲ್ಲ, ಒಂದು ಮೂರು ಕಡೆ ಶಾಸ್ತ್ರ ಕೇಳೋಕೆ ಈ ಥರ ಬಂತಂತೆ ವಿಚಾರ. ಈ ಥರ ನಮ್ಮ ತಂದೆ ಸಾವಿಗೆ ಕಾರಣ ಆಗಿದ್ದಾರಲ್ಲ ಅಂತ ಇವರೇನೋ ಮನಸ್ಸಿಗೆ ತೊಗೊಂಡು ಈ ಥರ ಮಾಡಿದ್ದೀನಿ ಅಂತ ಅವ್ರಿಗೆ ಇಲ್ಲಿ ಒಪ್ಕೊಂಡಿದ್ದು.
ಹಾಂ,
ನಾವು ಹಿಂಗಿಂಗೆಲ್ಲ
ಅಲ್ಲ ಸರ್, ಏನು ಹೇಳ್ತೀರಾ ಸರ್? ನಿಮ್ಮ ಫ್ಯಾಮಿಲಿ ಈ ಥರ ಇನ್ಸಿಡೆಂಟ್ ಆಗಿದೆಯಲ್ಲ, ಏನು ವಿಚಾರ ಹೇಳ್ತೀರಾ ಹೇಳಿ?
ಅಲ್ಲ, ನಾವು ಹಿಂಗಿಂಗೆಲ್ಲ ಹೇಳಿವಿ, ಹಿಂಗೆ ಹಿಂಗೆ ಮಾಡೀವಿ ಅಂತ ಪೊಲೀಸರು ಹೇಳೋ ಹೇಳೋರ್ಕೆಲ್ಲ ಪೊಲೀಸರು ನಮ್ಗೆ ಹೇಳಿದ್ವಿ, ನಾವು ಹೇಳಿದ್ವಿ.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಸ್ವಲ್ಪ ದೊಡ್ಡಯ್ಯ ಅಂತ.
ನಾಟಕ ಮಾಡೋಣ.
ಇವತ್ತು ಬೆಳಗ್ಗೆ ನಮಗೆ ಅನೂಪ್ನಲ್ಲಿ ಅನ್ನೋಂಥ ಒಂದು ಗ್ರಾಮ, ಕ್ಯಾತ್ಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಮ್ಮ ದೇವರಾಯದುರ್ಗ ಬೆಟ್ಟ ಹಿಂಭಾಗ ಬರುವಂಥ ಊರದು. ಅಲ್ಲಿಂದ ಒಂದು ಮಾಹಿತಿ ಬಂದಿದೆ ದಟ್ ಒಬ್ಬರ ಮನೆಯಲ್ಲಿ ಒಬ್ಬರು ಪುಷ್ಪ ಅನ್ನೋರು ಮೃತಪಟ್ಟಿದ್ದಾರೆ, ಅವರು ಸಂಶಯಾಸ್ಪದ ಸ್ಥಿತಿಯಲ್ಲಿ ಮೃತಪಟ್ಟಿರೋದು ಕಂಡು ಬರ್ತಾ ಇದೆ ಅಂತ ಆ ಊರವರು ನಮಗೆ ಒಂದು ಮಾಹಿತಿ ತಿಳಿಸ್ತಾರೆ. ಇಮಿಡಿಯೇಟಾಗಿ ಪೊಲೀಸರು ಸ್ಪಾಟ್ಗೆ ಹೋಗಿ ನೋಡಿರುವಾಗ ನೋಡಿದ ತಕ್ಷಣ ಅಲ್ಲಿ ಒಂದು ಐವತ್ತೈದು ವರ್ಷ ಲೇಡಿ ಬಾಡಿ ಇರುತ್ತೆ ಆ ಮನೆಯಲ್ಲಿ. ಅವರು ನ್ಯಾಚುರಲ್ ಡೆತ್ ಅಂತ ತೋರಿಸಿ ಮಣ್ಣು ಮಾಡೋಕ್ಕೆ ಹೊರಟಿರ್ತಾರೆ ಮನೆಯಲ್ಲಿರೋರು. ಸೊ ಬಾಡಿಯನ್ನು ನಾವು ಚೆಕ್ ಮಾಡಿಸಿದಾಗ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಜೊತೆ ಮತ್ತು ನಮ್ಮ ಲೋಕಲ್ ಆಫೀಸರ್ಸ್ ಜೊತೆ ಮೂಗಿಂದ ಬಾಯಿಂದ ಸ್ವಲ್ಪ ಬ್ಲಡ್ ಬಂದಿರೋದು ಕಂಡು ಬಂದಿರುತ್ತೆ. ಸೊ ಇಮಿಡಿಯೇಟಾಗಿ ನಾವು ಅಲ್ಲಿರುವ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ವಿಚಾರಿಸಿ ಅವ್ರ ಮಗಳು ಮತ್ತು ಅವರು ಮಗಳು ಗಂಡ ಅಲಿಯ ಈ ಇಬ್ಬರನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಪ್ರಶ್ನೆ ಮಾಡುವಾಗ ಅವರು ಹೇಳೋ ವಿಚಾರ ಏನಂದರೆ, ಮುಂದಿನ ದಿನ ರಾತ್ರಿ ಮಗಳು ಒಂದು ದಿಂಬು ಯೂಸ್ ಮಾಡಿ ಅವ್ರನ್ನು ಸಫೊಕೇಟ್ ಮಾಡಿ ಸಾಯಿಸಿರೋದು ಹೇಳ್ತಾರೆ. ಸೊ ಸದ್ಯಕ್ಕೆ ಅವರು ಕೊಟ್ಟಿರುವ ಈ ಈ ಮಾಹಿತಿ ಹಿನ್ನೆಲೆ ನಾವು ಮನೆಯಲ್ಲಿ ಅವರು ರಿಲೇಟಿವ್ ಒಬ್ಬರು ಇದ್ದರು ಅಲ್ಲಿ, ಅವರಿಂದ ಒಂದು ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ಮಾಡಲಾಗ್ತಾ ಇದೆ. ಸೊ ಮುಂದಿನ ದಿನದಲ್ಲಿ ಅವ್ರನ್ನು ಕಸ್ಟಡಿಗೆ ತೊಗೊಂಡು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮುಂದಿನ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಪತ್ತೆ ಮಾಡಲಾಗುತ್ತೆ, ಏನು ಕಾರಣ, ಯಾಕೆ ಮಾಡಿದರು ಅಂತ.
ರೀಸನ್ ಏನು?
ಸದ್ಯಕ್ಕೆ ನಮಗೆ ಕಾರಣ ಖಚಿತವಾಗಿ ಗೊತ್ತು ಬರ್ತಾ ಇಲ್ಲ. ಯಾವುದೋ ಮನೆಯಲ್ಲಿ ಇರೋ ನಡೆದಿರುವ ವಿಚಾರ, ಅದು ಆಸ್ತಿ ವಿಚಾರನ ಇಲ್ಲ ಅಂದರೆ ಬೇರೆ ಏನಾದರೂ ಹಿನ್ನೆಲೆ ಇದೆಯಾ ಇದು ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ಇನ್ವೆಸ್ಟಿಗೇಷನಲ್ಲಿ ಪತ್ತೆ ಮಾಡಿ ಮಾಡಲಾಗುತ್ತೆ.
ಅಲ್ಲ, ಅವ್ರ ತಂದೆ ಸತ್ತೋಗಿದ್ರು, ಅದನ್ನು ಯಾರೋ ಜ್ಯೋತಿಷಿ ಏನೋ ಹೇಳಿದ್ರಂತೆ ಅಂತ
ಮೌಢ್ಯಾಚಾರದಿಂದ ಆಗಿದ್ದು, ಮೌಢ್ಯಾಚಾರದಿಂದ ಕೊಲೆ.
ಈಗ ಎರಡು ವಿಚಾರಗಳು ಹೇಳ್ತಾ ಇದ್ದಾರೆ. ಒಂದು ಮೌಢ್ಯಾಚಾರ, ಈ ಥರ ಏನು ವಾಮಾಚಾರ ಮಾಡಿ ಇವರು ಮೃತರ, ಈಗ ಯಾರು ಮೃತಪಟ್ಟಿದ್ದಾರೆ ಅವರು ಗಂಡ ಒಂದು ವರ್ಷ ಹಿಂದೆ ಗ ಮೃತಪಟ್ಟಿರುತ್ತಾರೆ. ಅವರು ಏನೋ ವಾಮಾಚಾರ ಮಾಡಿ ಇವರು ಸಾಯಿಸಿದರು, ಅದಕ್ಕೆ ನಾನು ಇವ್ರನ್ನ ಸಾಯಿಸಿದ್ದೀನಿ ಅನ್ನೋ ಥರ ಏನೋ ಇವರು ವರ್ಷನ್ ಹೇಳ್ತಾ ಇದ್ದಾರೆ. ಇದು ಅದೇ ನಿಜನಾ, ಇನ್ನೂ ಬೇರೆ ಏನಾದರೂ ವಿಚಾರ ಇದೆಯಾ ಅನ್ನೋದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಪತ್ತೆ ಮಾಡಲಾಗುತ್ತೆ.
ಅಂದರೆ ಮಗಳು ಮತ್ತು ಅವರೆಲ್ಲ ಜೊತೆಲೇ ಒಟ್ಟಿಗೆ ಇದ್ರಾ ಇಲ್ಲ ಸಪ್ರೇಟಾಗಿ ಹೊರಗಡೆ ಇದ್ರ?
ಮಗಳು, ಅಳಿಯ, ಅವ್ರ ಈ ತಾಯಿ ಮತ್ತು ಅವರಿಬ್ಬರಿಗೆ ಇಬ್ಬರು ಮಕ್ಕಳು ಇದ್ದರು. ಇವರೆಲ್ಲ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸ ಇರ್ತಾರೆ, ಬೇರೆ ಬೇರೆ ರೂಮ್ಗಳಲ್ಲಿ. ಸೊ ನಿನ್ನೆ ಈ ಘಟನೆ ಮಾಡಿ ಇವತ್ತು ಬೆಳಗ್ಗೆ ಮಣ್ಣು ಮಾಡೋಕ್ಕೆ ಪ್ರಯತ್ನ ಮಾಡಿರೋದ್ರಿಂದ, ನಮಗೆ ಗೊತ್ತು ಬಂದಿರೋದ್ರಿಂದ ನಾವು ಇಮಿಡಿಯೇಟಾಗಿ ಬಾಡಿನ ವಶಪಡಿಸ್ಕೊಂಡು ಇದು ಮಾಡ್ತಾಯಿದ್ದೀವಿ.
ಇನ್ನಿಬ್ರು ಇನ್ನು ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ ಸರ್?
ಚಿಕ್ಕ ಮಕ್ಕಳು ಅವರು, ಮೂರು ನಾಲ್ಕು ವರ್ಷ ಒಬ್ಬರಿಗೆ, ಆರು ವರ್ಷ ಒಬ್ಬರಿಗೆ. ಅವರು ಅವ್ರಿಗೆ ಮಾಹಿತಿ ಇಲ್ಲ ಅಂತ ನಮಗೆ ಸದ್ಯಕ್ಕೆ ಬರ್ತಾ ಇರುವ ಮಾಹಿತಿ.
ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡಿದ್ರು ಸರ್ ಇದು?
ನಾವು ಇನ್ವೆಸ್ಟಿಗೇಷನಲ್ಲಿ ಮಿಕ್ಕಿನ ಮಾ ವಿಚಾರ ಪತ್ತೆ ಮಾಡ್ತೀವಿ.
ಈಗೇನು ಅರೆಸ್ಟ್ ಆಗಿದ್ದಾರೆ ಸರ್ ಅವರು?
ಸದ್ಯಕ್ಕೆ ಎಫ್ ಐ ಆರ್ ಕಸ್ಟಡಿಗೆ ತೊಗೊಂಡಿದ್ವಿ. ಈಗ ನಾವು ನಾಳೆ ಪ್ರೊಡ್ಯೂಸ್ ಮಾಡಿ ನಾವು ಮಾಡಿಸ್ತೀವಿ, ವಿಚಾರಣೆ ಮಾಡ್ತೀವಿ.